Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಓನ್ಲಿ 3 ಸ್ಟೆಪ್ಸಿಂದ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಒಂದು ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕಿತ್ತು. ಲಾಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೆ, ನನ್ನ ಸ್ಕಿನ್ ತುಂಬ ಡಲ್ ಆಗಿತ್ತು, ಪಿಂಪಲ್ಸ್ ಜಾಸ್ತಿ ಆಗಿತ್ತು. ಬಟ್ ಈಗ ಇಷ್ಟೊಂದು ಕ್ಯೂರ್ ಆಲ್ಮೋಸ್ಟ್ ನೀವು ನೋಡ್ತಿರ್ಬೋದು, ನನಗೊಂದು 90% ಕ್ಯೂರ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಕ್ಯೂರ್ ಆಗೋಕ್ಕೆ ಕಾರಣ ಏನು ಅಂತ ನಾನು ಹೇಳಿದ್ದೆ, ವೀಡಿಯೋ ಪೋಸ್ಟ್ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ನನಗೆ ಅವರು ಕ್ವಶನ್ ಮಾಡಿದರು ಯಾವ ಹಾಸ್ಪಿಟಲ್ ಅಂತ ಹೇಳಿಬಿಟ್ಟು. ಸೊ ನಾವು ಪ್ರೆಸೆಂಟಾಗಿ ಕರ್ನಾಟಕದಲ್ಲಿರೋದು ಮೈಸೂರಲ್ಲಿ JSS hospital ಅಂತ ಸಿಗುತ್ತೆ. ಸೊ ಅದು ಆ್ಯಕ್ಚುಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಖರ್ಚಾಗಿಲ್ಲ, ಬಟ್ ಸ್ಟಿಲ್ ನನ್ನ ಸ್ಕಿನ್ ಆಲ್ಮೋಸ್ಟ್ ಕ್ಯೂರ್ ಆಗಿದೆ. ಬಟ್ ಹೋದಾಗೆಲ್ಲ 2000 ಕಂಪಲ್ಸರಿ ಆಗುತ್ತೆ. ಲೈಕ್ ಅವರು ನನಗೆ 5 ಸೆಷನ್ಸ್ ಅಂತ ಹೇಳಿದರು. ಸೊ 5 ಸೆಷನ್ಸ್ ಅಂತ ಹೇಳಿದರು, ಬಟ್ ಇನ್ನೂ ಸ್ವಲ್ಪ ಟೈಮ್ ತೊಗೋತಾ ಇದೆ. ಲೈಕ್ ಸ್ವಲ್ಪ ಜಾಸ್ತಿ ಸೆಷನ್ಸೇ ಮಾಡ್ತಾ ಇದ್ದಾರೆ, ಅಂದರೆ ಇನ್ನೂ ಕ್ಯೂರ್ ಮಾಡೋಕ್ಕೆ ಟ್ರೈ ಮಾಡ್ತಾರಲ್ವ. ಸೊ ಕಂಪ್ಲೀಟಾಗಿ ಕ್ಯೂರ್ ಆಗಲ್ಲ, 99% ಕ್ಯೂರ್ ಆಗುತ್ತೆ ಅಂತಲೇ ಹೇಳಿದ್ದಾರೆ ಅವರು. ಸೊ ಪ್ರತಿಯೊಂದು ಸೆಷನ್ಗೂ 2000 ಅಂತೂ ಕಂಪಲ್ಸರಿ. ಸೊ ಟೋಟಲಾಗಿ ನನಗೆ 10,000 ಖರ್ಚಾಗಿದೆ. ಕಂಪೇರ್ ಟು ನಾವು ಪ್ರೈವೇಟ್ ಹಾಸ್ಪಿಟಲ್ಸ್, ಪ್ರೈವೇಟ್ ಕ್ಲಿನಿಕ್ಸ್ಗೆ ಕಂಪೇರ್ ಮಾಡಿದರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಅಫೋರ್ಡೆಬಲ್ ಅಂತಲೇ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಎಷ್ಟೋ ಸರಿ ಪ್ರೈವೇಟ್ ಹಾಸ್ಪಿಟಲ್ಗೂ ತೋರಿಸಿದ್ದೆ. ಸೊ ಅಲ್ಲಿ ಕೂಡ 2000 3000 ಚಾರ್ಜ್ ಮಾಡಿದ್ರು, ಬಟ್ ನನಗೆ ಯಾವುದೇ ಅಂತ ಕ್ಯೂರ್ ಆಗಿರಲಿಲ್ಲ. ಬಟ್ ಇಲ್ಲಿ ಏನಿಲ್ಲ, ನಮಗೆ ತುಂಬ ಬೇಗನೆ ಕ್ಯೂರ್ ಆಯ್ತು ಅಂತಲೇ ಹೇಳ್ಬೋದು. 5 ಸೆಷನ್ಗೆ ನೀವು ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿದೆ ಅಂತ. ಸೊ ಯಾರಿಗಾದರೂ ಆ ಥರ ಪ್ರಾಬ್ಲಮ್ ಇದ್ದರೆ ನೀವು ಇಲ್ಲಿ ಮೈಸೂರಲ್ಲಿ JSS hospital ಇದೆ, ಸೊ ಅಲ್ಲಿ ನೀವು ತೋರಿಸ್ಕೋಬೋದು. ಸೊ ನೀವು ಕೇಳಿರೋ ಪ್ರಶ್ನೆಗೆ ಆನ್ಸರ್ ಸಿಕ್ತು ಅಂತ ಭಾವಿಸ್ತೀನಿ. ಇವತ್ತು ನಾನು ತುಂಬ ಒಳ್ಳೆ ಫೇಶಿಯಲ್ ತೊಗೊಂಬಂದಿದ್ದೀನಿ, ತುಂಬ ಒಳ್ಳೆ skin care, useful skin care and affordable skin ಕೇರನ್ನೇ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಒನ್ ಮೋರ್ ರಿಕ್ವೆಸ್ಟು, ನಾನು ಕನ್ನಡದಲ್ಲಿ ಸ್ಕಿನ್ ಕೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಕನ್ನಡದಲ್ಲಿ ನಾನು ಅಫೋರ್ಡೆಬಲ್ ಮನೆಯಲ್ಲೇ ಸ್ಕಿನ್ನನ್ನು ಹೇಗೆ ಕೇರ್ ಮಾಡಬೇಕು, ಹೇಗೆ ಪ್ರೊಟೆಕ್ಟ್ ಮಾಡಬೇಕು, ನಾವು ಲೈಕ್ ಪಾರ್ಲರ್ಗೆ ಹೋಗಿ ಎಷ್ಟೊಂದು ಮನಿ ಸ್ಪೆಂಡ್ ಮಾಡ್ತೀವಿ, ಅದೇನು ಮಾಡೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಸ್ಕಿನ್ ಕೇರನ್ನು ಮಾಡ್ಬೋದು ಅಂತ ತೋರಿಸಿದ್ದೀನಿ. ಆ್ಯಂಡ್ ಒಂದೊಂದು ಸ್ಕಿನ್ ಟೈಪು ಒಂದೊಂದು ಥರ ಸೂಟ್ ಆಗುತ್ತೆ ಅಂತಲೂ ಕೂಡ ತೋರಿಸಿದ್ದೀನಿ. ಲೈಕ್ ಡ್ರೈ ಸ್ಕಿನ್ ಅವ್ರಿಗೆ ಒಂದು ಟೈಪ್ ಆಫ್ ಫೇಶಿಯಲ್ ತೋರಿಸಿದ್ದೀನಿ, ಆಯ್ಲಿ ಸ್ಕಿನ್ ಅವ್ರಿಗೆ ಒಂದು ಟೈಪ್ ಆಫ್ ಫೇಶಿಯಲ್ ತೋರಿಸಿದ್ದೀನಿ. ಆ್ಯಂಡ್ ಪಿಂಪಲ್ ಇದ್ದವರು ಯಾವ ಫೇಶಿಯಲ್ ಯೂಸ್ ಮಾಡಬಾರ್ದು ಅಂತ ಕೂಡ ಹೇಳಿದ್ದೀನಿ. ಸೊ ಇವೆಲ್ಲ ನೀವು ನೋಡ್ತಾ ಇದ್ದೀರಲ್ವ. ಆ್ಯಂಡ್ ನಾನು ಲಿಪ್ ಕೇರ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಎಲ್ಲ ನಿಧಾನವಾಗಿ ಒಂದೊಂದಾಗಿ ತೋರಿಸ್ತಾ ಇರ್ತೀನಿ ಅಲ್ವಾ. ಸೊ ಎಲ್ಲ ನೋಡ್ತೀರಿ ಅಲ್ವಾ. ನನ್ನ ಚಾನಲ್ನ ಸಬ್ಸ್ಕ್ರೈಬು ಕೂಡ ಮಾಡ್ಕೋಬೇಕಲ್ವ ನೀವು. ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನಗೂ ಕೂಡ ವೀಡಿಯೋಸ್ ಮಾಡೋಕ್ಕೆ ಬೋರ್ ಹೊಡೆಯುತ್ತೆ. ನಾನು ಇಷ್ಟೊಂದು ಹೆಲ್ಪ್ಫುಲ್ ಆದ ವೀಡಿಯೋಸ್ ಮಾಡ್ತಿದ್ದೀನಿ, ಬಟ್ ನಮ್ಮ ಕರ್ನಾಟಕದ ಜನ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಲ್ವಾ ಅಂತ ಕೂಡ. ಹೋಪ್ಫುಲಿ ನಮ್ಮ ಎಲ್ಲ ಕರ್ನಾಟಕದ ಜನ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಭಾವಿಸ್ತಾ ಆ್ಯಂಡ್ ಇನ್ನೂ ಕೂಡ ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಇನ್ಮೇಲಿಂದ ರೆಗ್ಯುಲರಾಗಿ ಪೋಸ್ಟ್ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಿಮ್ದು ಯಾವ ಟೈಪ್ ಆಫ್ ಸ್ಕಿನ್ ಇದೆ ಅಂತಲೂ ಕಮೆಂಟ್ ಮಾಡಿ. ಸೊ ಆ ಟೈಪ್ ಸ್ಕಿನ್ಗೆ ಸೂಟ್ ಆಗುವಂತಹ ಫೇಶಿಯಲ್ಸ್ನೇ ನಾನು ತೋರಿಸ್ತೀನಿ, ಓಕೆನಾ? ಹಾಗೆಯೇ ನಾನು ಸಿಂಪ್ಲಾಗಿ ಏನೋ ನನಗೆ ಗೊತ್ತಿರೋ ಐಟಮ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಗೆಲ್ಲ ತೋರಿಸಲ್ಲ.
ನಮ್ಮ ಅಜ್ಜಿಯವ್ರಿಗೆ ಕೇಳಿಬಿಟ್ಟು ನಾನು ಇದು ಯೂಸ್ ಮಾಡಿದ್ರೆ ಹೇಗಿರುತ್ತೆ ಅಜ್ಜಿ, ಇದು ಯೂಸ್ ಮಾಡಿದ್ರೆ, ಯಾಕಂದರೆ ಅವ್ರು ಸೀನಿಯರ್ಸು. ಸೊ ಅವಾಗಿನ ಕಾಲದಲ್ಲಿ ಅವ್ರು ಯೂಸ್ ಮಾಡಿರುವಂಥ ಪ್ರಾಡಕ್ಟ್ಸ್ ಏನಿದೆ, ಅವ್ರು ಯಾವ ಥರ skincare ಮಾಡ್ಕೊತಾ ಇದ್ದರು, ಇಷ್ಟು ವಯಸ್ಸಾದರೂ ಕೂಡ ಅವ್ರ ಸ್ಕಿನ್ ಸ್ವಲ್ಪ ಚೆನ್ನಾಗಿದೆ ಹೇಳಬೇಕು ಅಂದರೆ. ಸೊ ಯಾವ ಥರ ಯೂಸ್ ಮಾಡಿದ್ರೆ ನೀವು ಇಷ್ಟು ಚೆನ್ನಾಗಿದ್ದೀರಾ ಅಂತ ಕೇಳಿ, ಸೊ ಈ ಪ್ರಾಡಕ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಕೇಳಿನೇ ನಾನು ಮಾಡ್ತಿರ್ತೀನಿ. ಸೊ ಕೆಲವೊಂದು ಬೇರೆಯವರಿಂದನೂ ಸಮೇತ ಕೇಳಿ ನಾನು ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಸ್ಕಿನ್ನಿಗೆ ನಾನು ಏನೂ ಅಪ್ಲೈ ಮಾಡಿಲ್ಲ, ಲಿಪ್ಸ್ಟಿಕ್ ಆ್ಯಂಡ್ ಐಬ್ರೋ ಕಲರ್ ಬಿಟ್ಟು ನಾನು ಸ್ಕಿನ್ಗಂತೂ ಏನೂ ಅಪ್ಲೈ ಮಾಡಿಲ್ಲ. ಇದು ಬಂದ್ಬಿಟ್ಟು ರಾ ಮಿಲ್ಕ್ ಕಾಟನನ್ನು ಇದರಲ್ಲಿ ಡಿಪ್ ಮಾಡಿಬಿಟ್ಟು ಅಪ್ಲೈ ಮಾಡಿಕೊಂಡು ಒಂಚೂರು ಮಸಾಜ್ ಮಾಡಿ. ಎಷ್ಟು ಚೆನ್ನಾಗಿ ಕ್ಲೆನ್ಸ್ ಆಗಿದೆ ನೋಡಿ, ಹಾಲಿಂದ ತುಂಬ ಚೆನ್ನಾಗಿ ಕ್ಲೆನ್ಸ್ ಆಗುತ್ತೆ. ಸೊ ಇವಾಗ ಸೆಕೆಂಡ್ ಸ್ಟೆಪ್ಗೆ ಹೋಗೋಣ. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಸೊ ಇದಕ್ಕೆ ರಾ ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದೀನಿ, ಎರಡನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿಯಲ್ಲೇ ಇರಲಿ, ಓಕೆನಾ? ಫೇಸ್ಗೆ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡೋದು. ಇದು ಡ್ರೈ ಆಗೋವರೆಗೂ ವೆಯ್ಟ್ ಮಾಡೋಣ. ಒಂದು 5 to 10 ಮಿನಿಟ್ಸಲ್ಲಿ ಡ್ರೈ ಆಗಿಬಿಡುತ್ತೆ. ಸೊ ಡ್ರೈ ಆಗಿದೆ. ಅರಿಶಿನ ಪುಡಿ ಏನು ಅಂತಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನನ್ನು ರಿಮೂವ್ ಮಾಡುತ್ತೆ. ಸೊ ನಮ್ಮ ಸ್ಕಿನ್ನನ್ನು ಟ್ಯಾನ್ ರಿಮೂವ್ ಮಾಡಿ ವೈಟನ್ ಆಗಿ ಮಾಡುತ್ತೆ. ಸೊ ಏನು ಅಂತಂದರೆ ನ್ಯಾಚುರಲ್ ಆಗಿ ಟ್ಯಾನ್ ಹೇಗೆ ರಿಮೂವ್ ಮಾಡ್ಕೋಬೇಕು ಅನ್ನೋದು. ಸೊ ನಮ್ಮ ಅರಿಶಿನ ಪುಡಿನೇ ನಮಗೆ ನ್ಯಾಚುರಲ್ ಟ್ಯಾನ್ ರಿಮೂವರ್ ಆಗಿ ವರ್ಕ್ ಆಗುತ್ತೆ. ಸೊ ಇದನ್ನು ರೆಗ್ಯುಲರ್ ಆಗಿ ಲೈಕ್ ವೀಕ್ಲಿ ಒಂದು ಟ್ವೈಸ್ ಆಗಿರ್ಬೋದು, ವೀಕ್ಲಿ ಥ್ರೈಸ್, ನಿಮ್ಗೆ ಯಾವ ಟೈಮ್ ಸಿಗುತ್ತೆ ಆವಾಗ ಒಂದು 5 to 10 minutes ಅಷ್ಟೇ ನೀವು ಟೈಮ್ ಕೊಟ್ಟು ಈ ಪ್ರೊಸೀಜರ್ ನಾನು ತೋರಿಸಿರುವಂಥ ಈ 3 ಪ್ರೊಸೀಜರನ್ನು ನೀವು ಫಾಲೋ ಅಪ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಆ್ಯಂಡ್ ಈವನ್ ಸ್ಕಿನ್ ಆಗುತ್ತೆ. ಲೈಕ್ ಒಬ್ಬೊಬ್ರಿಗೆ ಇಲ್ಲೆಲ್ಲ ಟ್ಯಾನ್ ಇರುತ್ತೆ, ಇಲ್ಲೆಲ್ಲ ಟ್ಯಾನ್ ಇರುತ್ತೆ, ಓಕೆನಾ? ಇಲ್ಲಿ ಮಾತ್ರ ವೈಟ್ ಇರ್ತೀರ. ಸೊ ಅಂಥವ್ರಿಗೆ ಇಲ್ಲೆಲ್ಲನೂ ಟ್ಯಾನ್ ಇರುತ್ತಲ್ವ, ಸೊ ಅವರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಸೊ ಅವರಿಗೆಲ್ಲ ಟ್ಯಾನ್ ಎಲ್ಲ ಹೋಗ್ಬಿಟ್ಟು ಈವನ್ ಆಗುತ್ತೆ ಸ್ಕಿನ್. ಸೊ ನೀವು ಫಸ್ಟ್ ಅಟೆಂಪ್ಟಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಕ್ಲಿಯರ್ ಆದಂಗೆ ಅನಿಸ್ತಾ ಇದೆಯಲ್ಲ ಸ್ಕಿನ್. ಈಗ ಫೇಸ್ ವಾಶ್ ಮಾಡ್ಕೊಬರ್ತೀನಿ. ಸೊ ಇದು ನಾನು ಮಿನಿ ಸೋಲ್ ತೊಗೊಂಡಿದ್ದೆ. ಆಲ್ಮೋಸ್ಟ್ 2 ಇಯರ್ಸ್ ಆಯಿತು, ನೀವು ಬಿಲೀವ್ ಮಾಡ್ತೀರಾ, 2 ಇಯರ್ಸ್ ಆಯಿತು, ಬಟ್ ಸ್ಟಿಲ್ ಇನ್ನು ಇಷ್ಟೊಂದು ಪೆಂಡಿಂಗ್ ಇದೆ. ಸೊ ಇವು ಮಿನಿ ಸೋಲ್ಲಿ ಕಾಟನ್ ಪ್ಯಾಡ್ಸ್ ಅಂತ ಬರುತ್ತೆ. ತುಂಬ ಅಂದರೆ ತುಂಬ ಲೈಟ್ ವೇಟ್ ಇರುತ್ತೆ. ಸಿ, ಸಿಂಗಲ್ ಪೀಸ್ ಇಷ್ಟಿರುತ್ತೆ. ಇವೆಲ್ಲ ತುಂಬ ಪೀಸಸ್ಸು. ಬಾಕ್ಸ್ನ ತೊಗೊಂಬಂದು ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಕಾಟನ್ ಪ್ಯಾಡ್ಸನ್ನು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಹೋಮ್ ಮೇಡ್ ಟೋನರು. ಈ ಥರ ಡಿಪ್ ಮಾಡಿದ್ರೆ ಬೆಸ್ಟ್, ಯಾಕಂದರೆ ತುಂಬ ಟೋನರ್ ಉಳಿಯುತ್ತೆ. ಸೊ ಒಂಥರ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಈ ಥರ ಹಾಕೊಂಡ್ಮೇಲೆ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡೋಣ. ಒಂದು 10 ಮಿನಿಟ್ಸ್ ಮಲ್ಕೋಬೋದು. ರಿಮೂವ್ ಮಾಡೋಣ. ನಿಮಗೆ ಇವಾಗ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಟೋನ್ ಆಗಿರುತ್ತೆ ಅಂದರೆ. ಈ ಥರ ಮಾಡೋದಕ್ಕೆ ಡೈರೆಕ್ಟ್ ಟೋನರೇ ಹಚ್ಕೋಬೋದು ಅಂತಲ್ಲ, ಬಟ್ ಈ ಥರ ಮಾಡಿದಾಗ ತುಂಬ ಹೊತ್ತು ನಮ್ಮ ಸ್ಕಿನ್ ಮೇಲೆ ಇರುತ್ತೆ ಆ್ಯಂಡ್ ಸ್ಕಿನ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಆಲ್ಮೋಸ್ಟ್ ಡ್ರೈ ಆಗಿದೆ, ನೀವೇ ನೋಡ್ತಾ ಇರ್ಬೋದು ಈಗ ಲೈವಲ್ಲಿ. ಆಲ್ಮೋಸ್ಟ್ ಚೆನ್ನಾಗಿ ಅಬ್ಸರ್ವ್ ಮಾಡಿರುತ್ತಲ್ವಾ, ಸೊ ನಮ್ಮ ಸ್ಕಿನ್ ಒಳ್ಳೆ ಟೋನ್ ಆಗುತ್ತೆ. ಇದು ಏನಂದರೆ ನಮ್ಮ ಸ್ಕಿನ್ ಒಳಗಡೆ ಡೀಪರ್ವರೆಗೂ ಹೋಗುತ್ತೆ. ಲೈಕ್ ನಾವು ಒಂದು 5 ಮಿನಿಟ್ಸ್ ಇಟ್ಕೊಂಡಿರ್ತೀವಲ್ಲ, ಸೊ ಹಾಗಾಗಿ ನಮ್ಮ ಸ್ಕಿನ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮ್ಮ ಸ್ಕಿನ್ಗೆ ಈವೆನ್ ಟೋನ್ ಕೊಡುತ್ತೆ. ಸೊ ಟೋನರ್ ಇಲ್ಲ ಅಂದರೆ ರೋಸ್ ವಾಟರ್ ಕೂಡ ನೀವು ಯೂಸ್ ಮಾಡ್ಬೋದು. ನನ್ನ ಸ್ಕಿನ್ ತುಂಬ ಫ್ರೆಶ್ ಆಗಿ ಕೂಲಾಗಿ ಅನಿಸ್ತಾ ಇದೆ. ಈ ಥರ ಮುಟ್ಟಿದ್ರೆ ತುಂಬ ಕೂಲ್ ಕೂಲ್ ಅನಿಸ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then keep smiling. Bye bye.